ತಾಲೂಕಿನ ಯೋಧರಾಗಿರ್ತಕ್ಕಂಥ ನಮ್ಮ ಮುನ್ನಾರಣ್ಣವರು, ಆಚಂಪಲ್ಲಿ ಗ್ರಾಮಸ್ಥರಾಗಿರ್ತಕ್ಕಂಥ ಮುನ್ನಾರಣ್ಣವರು ಸುಮಾರು ವರ್ಷಗಳಿಂದ ಏನು ಸೇನೆಗೆ ಸೇವೆ ಸಲ್ಲಿಸ್ತಾ ಇದ್ರು. ತಾತ್ಕಾಲಿಕ ರಜದಿಂದ ಬಂದಿರತಕ್ಕಂಥ ನಮ್ಮ ಮುನ್ನಾರಣ್ಣವರು ನಾಳೆ ಡ್ಯೂಟಿ ರಿಪೋರ್ಟ್ ಆಗಬೇಕಾಗಿತ್ತು. ದುರ್ದೈವ ಆ ಭಗವಂತ ಲೋಕದ ಬೇಡ ಅಂತಂದ್ಬಿಟ್ಟು ನಿನ್ನೆ ಏನು ಹೃದಯಾಘಾತದಿಂದ ಮರಣ ಹೊಂದಿದ್ದಾರೆ. ಆ ಕುಟುಂಬಕ್ಕೆ ಏನೋ ನೋವನ್ನು ಭರಿಸ್ತಕ್ಕಂಥ ಶಕ್ತಿಯ ಭಗವಂತ ಕೊಡ್ಲಿ ಅಂತ ಕೇಳ್ಕೊಂತ, ಇವತ್ತು ಭಾರತದ ಸೇನೆ ಇಂದ ನಿಷ್ಠಾವಂತ ಯೋಧನ ಕಳ್ಕೊಂಡಿದ್ದಕ್ಕೆ ಇಡೀ ಸೇನೆ ಬಂದು ಇವತ್ತಿಲ್ಲಿದೆ. ನಮ್ಮ Mulbagal ತಾಲೂಕು ಕೂಡ ಇದೊಂದು ಅನ್ಯಾಯ ಅಂತ ಹೇಳ್ಬೋದು. ಇವತ್ತು ಸೇವೆ ಸಲ್ಲಿಸಿರ್ತಕ್ಕಂಥ ಸೇನೆಯಲ್ಲಿ ಮನೆಗೆ ಬಂದು ಹೃದಯಾಘಾತ ನಮ್ಮೆಲ್ರಿಗೂ ಒಂಥರ ನೋವು ಸಂಗಿರ್ತಕ್ಕ ಸಂಗತಿ. ನಾವು ಕೂಡ ಆ ಕುಟುಂಬದ ಜೊತೆ ಭಾಗಿಯಾಗಿ ಆ ನೋವನ್ನು ಭರಿಸಕ್ಕಂಥ ಶಕ್ತಿ ಆ ಕುಟುಂಬಕ್ಕೆ ಕೊಡ್ಲಿ ಅಂತ ಕೇಳ್ಕೊಂತ, ಆ ಮುಂದಿನ ದಿವಸ ಏನು ಆ ಒಂದು ಕುಟುಂಬಕ್ಕೆ ಆ ನೋವನ್ನು ತುಂಬಿಕೊಡೋಕ್ಕಾಗೋದಿಲ್ಲ. ಬಹುಶಃ ಈ ಒಂದು ವಾರ ಆದ್ಮೇಲೆ ನಾವು ಮತ್ತು ನಮ್ಮ ತಾಲೂಕು ಆಡಳಿತ ಮತ್ತು ಜಿಲ್ಲಾಧಿಕಾರಿಗಳಿಗೆ ಬಂದು ಆ ಕುಟುಂಬಕ್ಕೆ ಏನು ಸಲ್ಲಬೇಕೋ ಆ ಸಲಿಕೆನ ಸಲ್ಲಿಸಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ. ಇಡೀ ತಾಲೂಕು ಆಡಳಿತ ನಾವು ಈ ಕುಟುಂಬದ ಜೊತೆ ಇದೀವಿ. ನಾವೆಲ್ಲ ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋಗ್ತಾ ಇದೀವಿ. ಆದಷ್ಟು ಬೇಗ ಆ ಕುಟುಂಬ ಈ ನೋವಿಂದ ಆಚೆಗೆ ಬರಲಿ ಅಂತ ಕೇಳ್ಕೊಂತ, ಈ ಸೇವೆ ಸಲ್ಲಿಸಿರ್ತಕ್ಕಂಥ ಯೋಧರಿಗೆ ನನಗೊಂದು ನನ್ನ ಕಡೆಯಿಂದ ಮತ್ತು ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಒಂದು ಸಲಾಮಿ ಸಲ್ಲಿಸುತ್ತಾ ಅವ್ರನ್ನ ಕಳಿಸ್ಕೊಡ್ತಾ ಇದೀವಿ. ಇಷ್ಟು ಹೇಳಕ್ ಬಯಸ್ತೀನಿ.
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಹೇಳಿದ ಮೇಲೆ ಮತ್ತೆ ಹುಷಾರು ಮಾಡಿಕೊಂಡು ಪೋಸ್ಟ್ಮಾರ್ಟಮ್ ಮಾಡಿ ಇದು ಮಾಡಿದ್ರು. ಇಲ್ಲಾಂದರೆ ಏನು ಅವ್ರಿಗೆ ರೀಸನ್ ಗೊತ್ತಾಗ್ತಾ ಇರಲಿಲ್ಲ.
ಗೊತ್ತಾಗ್ತಾ ಇರಲಿಲ್ಲ ಗೊತ್ತಾಗ್ತಾ ಇರಲಿಲ್ಲ ಬಟ್ ಅವ್ರು ರೆಡಿ ಅವ್ರು ರೆಡಿ ಇದ್ದಾರೆ ಪರೇಡ್ ಮಾಡ್ಲಿಕ್ಕೆ.
ಹಾರ್ಟ್ ಅಟ್ಯಾಕಿಂದ. ಹಾಂ, ರೆಡಿ ಇದೆ.
ಹಾಂ ಸರ್, ಒಂದು ಗಂಟೆಗೆ ಬರ್ತೀವಿ ಅಂತಂದ್ರೆ ಆಗಲೇ ಬಂದು ಸ್ಪಾಟ್ ನೋಡ್ಕೊಂಡು ಹೋಗಿದ್ರೆ ಎಲ್ಲಿ ಮಾಡ್ತೀವಿ, ನಮ್ಮ ಜಾಗ ಎಷ್ಟು ಬೇಕು ಅಂತ. ಏನು ಸೆವೆನ್ ರೌಂಡ್ಸ್ ಏನೋ ಇದು ಮಾಡ್ತಾರಂತೆ, ಅದರಲ್ಲಿ ಆರು ರೌಂಡ್ ಇಲ್ಲಿ ಮಾಡ್ತೀವಿ, ಒಂದು ರೌಂಡ್ ಅಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಓಕೆ,
ಒಂದು ರಿಕ್ವೆಸ್ಟ್ ಏನಂತಂದ್ರೆ ಸರ್, ಈಗ ಆರ್ಮಿ ಅವ್ರಿಗೆ ಡೆತ್ ಸರ್ಟಿಫಿಕೇಟ್ ಇದು ಪಿ ಎಮ್ ರಿಪೋರ್ಟು ಅರ್ಜೆಂಟ್ ಬೇಕಿದೆ ಅಂತ. ಅವರು ಮೇಡಮ್ ರಾತ್ರಿ ಮಾಡಿರೋ ಮೇಡಮ್ ಅವರು ರಜಾ ಹಾಕಿ ಇವತ್ತು ಡ್ಯೂಟಿಯಲ್ಲಿ ಇಲ್ಲ ಅಂತ. ಅವರು ಅಲ್ಲಿ ಅಲ್ಲಿ ಯೂನಿಟಿಂದ ಬಂದಿರತಕ್ಕಂಥವ್ರು ಅದನ್ನು ಸ್ವಲ್ಪ ಅರ್ಜೆಂಟ್ ಬೇಕು ಅಂತ ಹೇಳ್ತಿದ್ದಾರೆ. ತಾವು ಒಂದು ಮಾತು ಡಿ ಎಚ್ ಅವ್ರ ಮೇಡಮ್ಗೆ ಹೇಳಿ ಯಾವ್ದಂತ ಇದು ಮಾಡಿ ಒಂದು
ಈಗಲೇ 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 ಕೂಡಲೇ ಮಾತಾಡಿ, ಕೂಡಲೇ ಮಾತಾಡಿ.
ಅವ್ರು ಹೇಳಿದ್ರೆ ನಾನು ಮಾಡಿಸ್ಕೊಡ್ತೀನಿ.
ಹೋಗಿದ್ರ
ಅವ್ರು ಅದೇ ಮೇಡಮ್ ನಿನ್ನೆ ಆಗಿದೆಯಲ್ಲ ಸರ್, ಅದು ಸ್ವಲ್ಪ ಅವರು ಪೆಂಡಿಂಗ್ ಎಲ್ಲ ಇಟ್ಟಿರ್ತಾರೆ.
ಸರ್, ಸಾಹೇಬರು ಬಂದಿದ್ರು ಸರ್, ಪಾಪ ಇಲ್ಲಿಗೆ ಬಂದು.
ಮತ್ತೆ ಈಗ ನಮ್ಮ ಕಡೆಯಿಂದ ಅದೇ ಅವ್ರು ಹೇಳ್ಬಿಟ್ರೆ ನಾವು ರಿಪೋರ್ಟ್ ನಾವು ಲೆಟರ್ ಕಳಿಸ್ತೀವಿ ಸರ್.
ನಿಮ್ಮ ಕಡೆಯಿಂದ
ಪಿ ಎಮ್ ರಿಪೋರ್ಟ್ ಅವ್ರು ಕಳಿಸ್ಬಿಟ್ರೆ
ಹಾಂ ಸರ್. ಸರ್, ಅವರ ಪ್ರೊಸೀಜರ್ ಪ್ರಕಾರ ಕೊಡೋಕ್ಕೆ ಟೂ ಡೇಸ್ ಆಗುತ್ತಂತೆ.
ನಾನು ಮಾಡಿಸ್ಕೊಡ್ತೀನಿ,
ಸರಿ ಸರ್.
ಮಾಡಿ ಸರ್.
ನಾನು ಮಾಡಿಸ್ಕೊಡ್ತೀನಿ.
ಅವರು ಒಂದು ವೇಳೆ ಅದೇನಾದರೂ ಆ ಥರ ಎಫ್ ಎಸ್ ಎಲ್ ಇಂದ ಅದು ಬಂದೇನಾದರೂ ನಾವು ಸಿಗ್ಲಿಲ್ಲ ಅಂತಂದ್ರೆ ಅವ್ರ ಬುಕ್ಕಲ್ಲೇ ರೆಫರ್ ಮಾಡ್ಕೊಂಡಿರ್ತಾರಂತೆ, ಯಾ ಯಾವ ಯಾವ ಉದ್ದೇಶಕ್ಕಾಗಿ ಈ ಥರ ಆಗಿದೆ ಅಂತ. ಅದನ್ನೊಂದು ಕಾಪಿ ಕೊಟ್ಟರು ಸಾಕು ಅಂತ ಹೇಳ್ಬಿಟ್ಟು ಅವ್ರ ಯೂನಿಟಿಂದ ಒಬ್ರು ಬಂದಿದ್ದು ಅವ್ರ ಕೈ
ನಿಮ್ಮ ಕಡೆ ಯಾರು ಸರ್ ಮಾಡಿದ್ದು?
ಅದೇ ಅದೇ ಸರ್, ನಾನು ಈಗ ನಮ್ಮ ಕಡೆಯಿಂದ ಮಾಡ್ತಿದ್ದೀವಿ.
ಸಾರ ಸಾರು ಬಂದಿದ್ರು.
ಈಗ ಅವ್ರು ಎಫ್ ಎಸ್ ಎಲ್ ಲೇಟ್ ಆಗ್ತದೆ, ಈಗ ಹಾರ್ಟ್ ಅಟ್ಯಾಕ್ ಅಲ್ಲ, ಅವರು ನಾನು ಮಾತಾಡಿ.
ಓಕೆ ಸರ್. ಹಾಂ ಸರ್. ಹಾಸ್ಪಿಟಲ್ ಕಡೆಯಿಂದ ಒಂದು ಕೊಡ್ಸೋದು ಒಂದು ಪ್ರೂಫ್ ಕೊಟ್ಟರು ಸರ್.
ನಾನು ಮಾತಾಡ್ತೀನಿ.
ಹಾಂ ಸರ್.
ನಿಮ್ಮ ಪ್ರೊಸೀಜರ್ ಎಲ್ಲ ಮುಗಿಸಿ, ಅವ್ರು ಪೇಡ್ ಮುಗಿಸ್ತಾರಂತ ಮಾಡಿಸ್ತಾರೆ.
ಹಾಂ ಸರ್. ಹಾಂ ಸರಿ ಸರ್. ಸರಿ ಸರ್. ಹ್ಞೂ
ಇದಾದ್ಮೇಲೆ ನಾವು ತಾಲೂಕು ಕಡೆಯಿಂದ ಏನು ಬಂದೋಗ್ಬೇಕು ನಾವು ಬಂದೋಗ್ಬೇಕು ಇದೆಲ್ಲ.
ಸರಿ, ಖಂಡಿತ ಸರ್. ಹ್ಞೂ.